ಸ್ನೇಹಿತರೆ, ನಮ್ಮ ಈ ಪಕ್ಷಿ ಸಂಕುಲದ ವಿಷಯಗಳನ್ನ ನಾನು ಇವತ್ತು ಒಂದು ಅತಿ ಚಿಕ್ಕ ಪಕ್ಷಿಯ ಒಂದು ಪರಿಚಯದೊಂದಿಗೆ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ದೆ. ಹಾಗಾದ್ರೆ ಜಗತ್ತಿನ ಅತಿ ಚಿಕ್ಕ ಪಕ್ಷಿ ಯಾವುದು ಅಂತ ನಿಮ್ಮ ಪ್ರಶ್ನೆ ಬಂದಾಗ, ಜಗತ್ತಿನ ಅತಿ ಚಿಕ್ಕ ಪಕ್ಷಿ ಯಾವುದಪ್ಪ ಅಂತಂದ್ರ ಅದು ಬಿ ಹಮ್ಮಿಂಗ್ ಬರ್ಡ್. ಇದರ ವೈಜ್ಞಾನಿಕ ಹೆಸರು ಮೆಲಿಸುಗಾ ಹೆಲಿನಿಯಾ ಅಂತ. ಈ ಪಕ್ಷಿ ಕ್ಯೂಬಾ ದೇಶದಲ್ಲಿ ಕಂಡುಬರುತ್ತೆ. ಈ ಪಕ್ಷಿ ಎಷ್ಟು ಸಣ್ಣದಿರ್ತದೆ, ಎಷ್ಟು ಚಿಕ್ಕದಿರ್ತದೆ ಅನ್ನೋದನ್ನ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಗಂಡು ಮತ್ತು ಹೆಣ್ಣು ಪಕ್ಷಿಗೆ ಕೇವಲ ಒಂದು ಗ್ರಾಮ್ ಮತ್ತು ಒಂದು ಸೆಂಟಿಮೀಟರ್ನಷ್ಟು ವ್ಯತ್ಯಾಸ ಇರ್ತದೆ. ಅದರಲ್ಲೂ ಗಂಡು ಪಕ್ಷಿ ಹೆಣ್ಣು ಪಕ್ಷಿಗಿಂತ ಚಿಕ್ಕದಿರ್ತದೆ. ಈ ಗಂಡು ಪಕ್ಷಿ ಎಷ್ಟು ಚಿಕ್ಕದಿರ್ತದಂತಂದ್ರೆ ಅದನ್ನು ನೀವು ಕೈಯಲ್ಲಿ ಅದರ ತೂಕವನ್ನು ಮಾಡಿದಾಗ ಕೇವಲ ಇದು ಒಂದು ಪಾಯಿಂಟ್ ಐದು ಗ್ರಾಮ್ನಷ್ಟು ಮಾತ್ರ ತೂಗುತ್ತೆ. ಅದನ್ನು ನೀವು ಅಳತೆಯನ್ನು ಮಾಡಿದಾಗ, ಅದರ ಉದ್ದವನ್ನು ನೀವು ಚೆಕ್ ಮಾಡಿದಾಗ ಆ ಪಕ್ಷಿ ಕೇವಲ ಐದು ಸೆಂಟಿಮೀಟರ್ನಷ್ಟು ಮಾತ್ರ ಉದ್ದವಿರುತ್ತೆ. ಈ ಗಂಡು ಮತ್ತು ಹೆಣ್ಣು ಪಕ್ಷಿಗಳು ನಾರ್ಮಲ್ ಆಗಿ ಬೆಳಗಾದ ತಕ್ಷಣ ಇವುಗಳ ಕೆಲಸ ಏನಪ್ಪಾ ಅಂತಂದ್ರ, ಎಲ್ಲೆಲ್ಲೂ ಹೂಗಳಿರ್ತಾವ, ಹೂವಿನ ಮಕರಂದವನ್ನ ಸೇವಿಸುವಂತ ಕೆಲಸ. ಈ ಪಕ್ಷಿಗಳ ಅದ್ಭುತವಾದ ಒಂದು ಕೊಡುಗೆ ಕೊಟ್ಟಾನ ದೇವರು. ಏನಪ್ಪಾ ಅದಕ್ಕೆ ಹಾರಿಂಗ್ ಅಂತ ಹೇಳ್ತೀವಿ. ಹಾರಿಂಗ್ ಅಂತಂದ್ರ ನಿಂತಲ್ಲೇ ನಿಂತು ಹಾರುವಂತ ಒಂದು ವ್ಯವಸ್ಥೆ, ಅದಕ್ಕೆ ಹಾರಿಂಗ್ ಅಂತ ಹೇಳ್ತೀವಿ. ಈ ಪಕ್ಷಿ ಈಗ ನಿಂತಲ್ಲೇ ನಿಂತ್ಕೊಂಡು ಹಾರಬೇಕು ಅಂದ್ರ ಅದು ಒಂದು ಸೆಕೆಂಡಿಗೆ ಎಂಬತ್ತು ಸರೆ ತನ್ನ ರೆಕ್ಕೆಯನ್ನ ಬಡೀತು. ಅಕಸ್ಮಾತ್ ಅವು ಗಂಡು ಹೆಣ್ಣು ಎರಡು ತಮ್ಮ ಸಮ್ಮಿಲನದ ಟೈಮ್ನಲ್ಲಿದ್ದು ಅಂದ್ರೆ ಈ ರೆಕ್ಕೆ ಬಡಿತ ಒಂದು ಸೆಕೆಂಡಿಗೆ ಇನ್ನೂರು ಬಾರಿ ಆಗುತ್ತೆ. ಈ ಪಕ್ಷದ ಏನಪ್ಪಾ ಬೆಳಗಾದ ಕೂಡ ಕೆಲಸ ಅಂತಂದ್ರ ಹೂವಿಂದ ಹೂವಿಗೆ ಹೋಗಿ ಹೂವಿನ ಮಕರಂದವನ್ನ ಸೇವಿಸುವಂತ ಕೆಲಸ. ಈ ಪಕ್ಷಿ ಬದುಕಬೇಕಂದ್ರೆ ಒಂದು ದಿವಸಕ್ಕೆ ಅಟ್ಲೀಸ್ಟ್ ಒಂದೂವರೆ ಸಾವಿರ ಹೂವುಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಹೂವಿನ ಮಕರಂದವನ್ನ ಸೇವಿಸುವಂತ ಕೆಲಸ ಮಾಡ್ತದೆ. ಅಂದ್ರೆ ಇದು ಜಗತ್ತಿನ ಅತಿ ಚಿಕ್ಕ ಪಕ್ಷಿ ಇದ್ದರೂ ಪ್ರತಿ ದಿವಸ ಒಂದೂವರೆ ಸಾವಿರ ಹೂವುಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತ ಪರಾಗರೇಣುಗಳನ್ನ ಈ ಹೂವಿಂದ ಆ ಹೂವಿಗೆ, ಆ ಹೂವಿಂದ ಈ ಹೂವಿಗೆ ಕ್ರಾಸ್ ಪಾಲಿನೇಷನ್ ಮಾಡುವಂತ ಅದ್ಭುತ ಕೆಲಸ, ಎಂತ ಒಂದು ಅದ್ಭುತ ಕೆಲಸವನ್ನ ಈ ಪಕ್ಷಿಗಳ ಮಾಡಿ. ನಾ ಏನು ಈ ವಿಷಯ ಹೇಳ್ಬೇಕಂದ್ರೆ, ಜಗತ್ತಿನ ಅತಿ ಚಿಕ್ಕ ಪಕ್ಷಿ ಆದರೂ ಪ್ರಕೃತಿಗೆ ಎಂತ ಅದ್ಭುತ ಕೊಡುಗೆಯನ್ನ ಈ ಪಕ್ಷಿ ಕೊಡ್ತದ ಅನ್ನೋದನ್ನ ನಾನು ನಿಮಗೆ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.